ಈಗ ನಿಧಾನವಾಗಿ ನಾಟ್ಯ ನಮನಾಸನ ಮಾಡ್ಬೇಕು. ಕಾಲುಗಳನ್ನ ಸ್ವಲ್ಪ ಈ ಥರ ಅಗಲ ಮಾಡ್ಕೊಳ್ಳಿ. ಹೀಗೆ ಹೀಗಿರ್ತಲ್ಲ, ಹೀಗೆ ನಾಟ್ಯ ನಮನಾಸನ. ಕೈಗಳನ್ನ ಅಗಲ ಮಾಡ್ಕೊಳ್ಳಿ, ಹೀಗೆ ಕುತ್ಕೊಳ್ಳಿ. ಭೂಮಿಗೆ ಈ ರೀತಿ ಕೈಗಳನ್ನ ಸ್ಪರ್ಶ ಮಾಡಿ, ಮೇಲ್ ನೋಡಿ. ನಾಟ್ಯ ಇರಲಿ. ಹಾ, ಬೇಕಾದ್ರೆ ಈ ರೀತಿ ಕೈಗಳಿಂದ ಕಾಲುಗಳನ್ನ ಹೊರಗಡೆ ತಳ್ಳಿ ತಳ್ಳಿ, ಹಣೆಯನ್ನು ನೆಲಕಚ್ಚಿ. ಆಯ್ತಾ? ಹಣೆ ಇದೆಯಾ? ಅಯ್ಯೋ ಪರಮಾತ್ಮ. ಹಚ್ಚಿ ಹಣೆಯನ. ಹೇ, ಹಚ್ಚಿರಿ ಕೆಳಗೆ. 10 ದಿವಸದಿಂದ ಹೇಳ್ತಾ ಇದ್ದೇನೆ, ಹಚ್ಚಿರಿ. ಕೆಲವು ಮಂದಿ ದೀಡ್ ನಮಸ್ಕಾರ ಹಾಕ್ಬಿಟ್ರ ಕಡೆಗೆ. ಬಾಗ್ರಿ. ಹಾ, ಎಷ್ಟಾಗತ್ತಷ್ಟು ಎಷ್ಟಾಗತ್ತಷ್ಟು. ಅಂದ್ರೆ ಎಲ್ಲ ಕಡೆ ವಾತ ಸ್ಟ್ರಕ್ ಆಗಿರುತ್ತೆ. ಕೆಲವು ಜನ ಎಷ್ಟೇ ಮಾಡ್ತಾ ಇದಾರೆ, ಕೆಲವು ಜನ ಎಷ್ಟು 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 ಎಷ್ಟಾಗತ್ತಷ್ಟು ಮಾಡ್ರಿ. ಹಚ್ಚಿ. ನಾಟ್ಯ ನಮನಾಸನ. ನೀವು ನಾಟ್ಯ ಮಾಡೋದಿಲ್ಲ, ಬರೀ ಏನೇನೋ ಮಾಡ್ತೀರ, ಅದಕ್ಕೆ ಹಿಂಗಾಗದು. ಮಾಡಿ, ರಿಲ್ಯಾಕ್ಸ್. ಹಾ, ಈ ಥರ ಪಾದ ಹಿಡ್ಕೊಂಡು ಮುಂದೆ ನೋಡಿ, ಮುಂದೆ ನೋಡ್ಬೇಕು. ಕೆಳಗಡೆ ಕುತ್ಕೊಳ್ಳಿ. ಪಾತ್ರಗಿತ್ತಿ ಆಸನ. ಯಾವ್ದಿದು? ಪಾತ್ರಗಿತ್ತಿ ಪಕ್ಕ ನೋಡಿರೇನಕ್ಕ? ನಿಮಗೂ ಪಾತ್ರಗಿತ್ತಿ ನೋಡಕ್ ಆಗ್ತಾ ಇಲ್ಲಕ್ಕ ನಮಗೆ. ಹಾ, ಮೂಮೆಂಟ್ ಮಾಡಿ ಚೆನ್ನಾಗಿ. ಕಾಲುಗಳನ್ನ ಚೆನ್ನಾಗಿ ಮೂಮೆಂಟ್ ಮಾಡ್ಬೇಕು, ಪಾದಗಳು ಹಚ್ಬೇಕು. ಕಮಾನ್, ಹಚ್ಬೇಕು. ಪೆಲ್ವಿಕ್ ಓಪನಿಂಗ್ asanas ಮಾಡಿ ಚೆನ್ನಾಗಿ. ಈ ಆಸನವನ್ನ ಹೆಣ್ಮಕ್ಳು ಗರ್ಭಿಣಿ ಆದಮೇಲೆ ಒಂದು 3 ತಿಂಗಳಾದ ನಂತರ ಮಾಡಕ್ಕೆ ಶುರು ಮಾಡಿದ್ರೆ ಅವರಿಗೆ 100ಕ್ಕೆ 100 ನಾರ್ಮಲ್ ಹೆರಿಗೆ ಆಗೋದು ಗ್ಯಾರಂಟಿ, ಶತಸಿದ್ಧ. ಇದು ಪಾತ್ರಗಿತ್ತಿ ಆಸನ. ಮತ್ತು ಕೆಲವು ಜನರಿಗೆ ಗರ್ಭಕೋಶ ಡಿಸ್ಪ್ಲೇಸ್ಮೆಂಟ್ ಆಗಿರುತ್ತೆ, ಯೂಟ್ರಸ್ ಡಿಸ್ಪ್ಲೇಸ್ಮೆಂಟ್. ಇದನ್ನು ಮಾಡಿದ್ರೆ 1-1.5 ತಿಂಗಳಲ್ಲಿ ಮತ್ತೆ ಯೂಟ್ರಸ್ ತನ್ನ ಜಾಗಕ್ಕೆ ಬರ್ತದೆ. ಅದರ ಜೊತೆಗೆ ನೀವು ಅಲೋವೆರಾ, ಆ ಅಲೋವೆರಾನ ಚೆನ್ನಾಗಿ, ಆ ಔಷಧಿ ಅಲೋವೆರಾ ಅದನ್ನು ಕರೆಕ್ಟಾಗಿ ನೋಡಿ ತರಬೇಕು. ಕೆಲವೊಂದಿಷ್ಟು ಅಲೋವೆರಾಗಳು ವಿಷ ಇರ್ತವೆ, ಅದನ್ನು ಒಂದು ಪಾಟಲ್ಲಿ ಹಚ್ಕೊಂಡು ಅದನ್ನೊಂದು 20 ml gel ತೆಗೆದು ಅದರಲ್ಲೊಂದು ಅರ್ಧ ಚಮಚ ಹರಿತಕಿ ಚೂರ್ಣ ಬೆರೆಸಿ ನೀವು ಕುಡಿದ್ರೆ PCOD, PCOS, fibroids, bulky uterus ಇವೆಲ್ಲ ಕಮ್ಮಿ ಆಗ್ತವೆ. ಮಾಡಿ, ಜೋರಾಗಿ ಮಾಡಿ.
ಇದರಿಂದ ಕಿಡ್ನಿ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ. ಕಿಡ್ನಿ ಪ್ರಾಬ್ಲಮ್ಮೇ ಬರಬಾರ್ದು ನಿಮಗೆ ಅಂದರೆ Ayurvedic ಅಂಗಡಿಗಳಲ್ಲಿ ಪುನರ್ನವ ಕ್ವಾತ ಚೂರ್ಣ ಅಂತ ಸಿಗುತ್ತೆ. ಪುನರ್ನವ ಕ್ವಾತ ಚೂರ್ಣ ಒಂದು 100 ಗ್ರಾಮ್. ಆಮೇಲೆ ಇದು ಕಿಡ್ನಿಗೆ, ಲಿವರ್ಗೆ ಬಹಳ ಒಳ್ಳೆಯದು. ಪುನರ್ನವ ಅಂದ್ರೇನು? ಚೆನ್ನಾಗಿ ಮಾಡ್ತಾ ಮಾಡ್ತಾ ಕೇಳಿ, ಜೋರಾಗಿ ಮಾಡಿ. ಪುನರ್ನವ, ಪುನರ್ ಅಂದರೆ ಮತ್ತೆ, ನವ ಅಂದರೆ ಹೊಸದಂತ, ಅಂದರೆ ವಯಸ್ಸೇ ಆಗೋದಿಲ್ಲ ನಮಗೆ ಆ ಚೂರ್ಣದ ಕಷಾಯ ಕುಡಿದ್ರೆ. ಪುನರ್ನವ, ನವ ಅಂದರೆ ಮತ್ತೆ ಹೊಸದಾಗೋದು, ನವೀಕರಣಗೊಳ್ಳೋದು. ಆ ಪುನರ್ನವ ಕ್ವಾತ ಚೂರ್ಣ ಅಂತ ಸಿಗುತ್ತೆ. ಇಲ್ಲಾಂದ್ರೆ ನಿಮ್ಮ ಮನೆ ಮುಂದೆನೇ ಪುನರ್ನವ ಗಿಡಗಳು, ಸಣ್ಣ ಸಣ್ಣ ಗಿಡ ಬೆಳೆದಿರ್ತವೆ, ಎಲ್ಲರ ಮನೆ ಮುಂದೆ ಬೆಳೆದಿರ್ತದೆ, ಹೊಲದಲ್ಲಂತೂ ಬೇಜಾನ್ ಬೆಳೆದಿರ್ತದೆ, ತಿಳಿತಾ? ಅದನ್ನು ಯೂಟ್ಯೂಬ್ನಲ್ಲಿ ನಮ್ಮ ಚಾನಲಲ್ಲಿ ಪುನರ್ನವದ ಬಗ್ಗೆ ಹೇಳಿದೆವು, ಅದನ್ನು ಕೇಳಿ ನೀವು. ನಾಳೆ ಏನು ಮಾಡ್ತಾ ಅಂದರೆ, ನಿನ್ನೆ ಅದು ನಿಮ್ಗೆ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಗೊತ್ತಾಗಲಿಲ್ಲ, ನಾಳೆ ನಿಮ್ಮ ಹತ್ರನೇ ಬಂದು ನಮ್ಮ ಹುಡುಗರು ಬಂದು ಸಬ್ಸ್ಕ್ರೈಬ್ ಮಾಡಿ ಕೊಡ್ತಾರೆ ಚಾನಲ್ನ. ನಾಳೆ ಎಲ್ಲರೂ ಮೊಬೈಲ್ ತೊಗೊಂಡು ಬನ್ನಿ. ಆ ಪುನರ್ನವ ಮತ್ತು ಅರ್ಜುನದ ಚೂರ್ಣ ಅಂತ ಸಿಗುತ್ತೆ. ಅರ್ಜುನದ ಗಿಡಗಳು ತುಂಬ ಇದಾವೆ ಇಲ್ಲಿ ಚಿತ್ರದುರ್ಗದ ಹತ್ರ. ಅದರ ಕಷಾಯ ಕುಡಿದ್ರೆ ನಿಮಗೆ ಹಾರ್ಟ್ ಅಟ್ಯಾಕ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಹಾರ್ಟ್ಗೆ ಡ್ರಗ್ ಆಫ್ ಚಾಯ್ಸ್ ಅದ ಅರ್ಜುನ. ಅದ್ರ ಚಕ್ಕೆ 100 ಗ್ರಾಮ್ ಮಾಡಿ ಮಾಡ್ತಾ ಮಾಡ್ತಾ ಕೇಳಿ. ಹಾಗೆ ಹೀಗೆ ಬಾಗಿ ಹಣೆಯನ್ನು ಹಚ್ಚಿ, ಪಾದಕ್ಕೆ ಹಣೆ ಹಚ್ಚಿ ಹಚ್ಚಿ ನಿಮ್ಮ ಪಾದಕ್ಕೆ ನೀವೇ ಗದ್ದ ಹಚ್ಚಿ. ಇಲ್ಲೆಲ್ಲ ಹಣೆ ಹಚ್ಚಿದ ಮೇಲೆ ಬೇಕಾದ್ರೆ ನೆಲಕ್ಕೆ ಹಚ್ಚಿ, ಹೀಗೆ ಪಾದಕ್ಕೆ ಹತ್ತಾ ಇಲ್ಲ, ನೆಲಕ್ಕೆ ಹೆಂಗೆ ಹಚ್ಚೋದು? ಮಾಡಿ ಮಾಡಿ ಮಾಡಿ. ಮುಂದೆ ಯಾರು ಕೂರ್ತಾರೆ ಅವ್ರು ಕೆಡ್ತಾರೆ ನೋಡ್ರಿ. ಕುಂತ್ ಕೆಡಬಾರ್ದು, ಪ್ರಯತ್ನ ಮಾಡ್ಬೇಕು. ಪ್ರಯತ್ನ ಮಾಡಿದ್ರೆ ದೇವರೇ ಸಿಗ್ತಾನಂತೆ. ಆಸನ ಮಾಡ್ಲಿಕ್ಕೆ ಆಗಲ್ಲೇನು? ಮಾಡ್ತಾ ಕೇಳಬೇಕು. ಪ್ರಾಕ್ಟಿಕಲ್ ಮತ್ತು ಥಿಯರಿ. ಒಂದು ಪುನರ್ನವ, ಇನ್ನೊಂದು ಅರ್ಜುನ, ಮೂರನೇದು ಅಮೃತ ಬಳ್ಳಿ, ನಾಲ್ಕನೇದು ಬಿಲ್ಪತ್ರೆ, ಐದನೇದು ಗರಿಕೆ, ಆರನೇದು ತುಳಸಿ. ಎಲ್ಲ 100-100 ಗ್ರಾಮ್ ಹಾಕಿ ಅದನ್ನು ಕಷಾಯದ ಪೌಡರ್ ಮಾಡಿ ಇಟ್ಕೊಳ್ಳಿ. ಅದನ್ನು ಬೆಳಗ್ಗೆ ಬೆಳಗ್ಗೆ ಒಬ್ಬರಿಗೆ ಅದರ ಅರ್ಧ ಚಮಚ ಹಾಕಿ ಒಂದು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡಿದ್ರೆ ನಿಮ್ಗೆ ಕೊಲೆಸ್ಟ್ರಾಲ್ ಆಗಿರ್ಬೋದು, ಟ್ರೈಗ್ಲಿಸರೈಡ್ ಆಗಿರ್ಬೋದು, ಶುಗರ್ ಆಗಿರ್ಬೋದು, BP ಆಗಿರ್ಬೋದು, ಎಲ್ಲೇ ಇನ್ಫ್ಲಮೇಷನ್ ಡಿಸೀಸ್ಗಳಾಗಿರ್ಬೋದು, ಎಲ್ಲವೂ ಕೂಡ ಈ ಕಷಾಯದಲ್ಲಿ ಕಡಿಮೆ ಆಗ್ತವೆ. ಇದನ್ನು ಸಂಜೀವಿನಿ ಕಷಾಯ ಅಂತ ಹೆಸರಿಡ್ತೇವೆ ನಾವು. ಚೆನ್ನಾಗಿ ಮಾಡಿ ಜೋರಾಗಿ. ಮುಂದೆ ಬಾಗೋದು ಮತ್ತೆ ಏಳೋದು, ಮುಂದೆ ಬಾಗೋದು ಮತ್ತೆ ಏಳೋದು, ಇದೇ ಥರ ನಿರಂತರವಾಗಿ ಅಭ್ಯಾಸ ಮಾಡಿ. ಬಾಗಿ ಬಾಗಿ ಮೂಮೆಂಟ್ ಮಾಡ್ತಾ ಇರಿ. ನಾನು ಹೇಳೋದನ್ನ ಕಿವಿ ಕೇಳಿಸ್ಕೊಳ್ತಾ ಇರ್ತವೆ, ನೀವು ಮಾಡ್ತಾ ಇರಬೇಕು. ಜೋರಾಗಿ ಮಾಡಿ. ಬಾಗೋದು ಏಳೋದು, ಬಾಗೋದು ಏಳೋದು. ನಿಮ್ಮ ಪ್ರಯತ್ನಕ್ಕೆ ಖಂಡಿತವಾಗಿಯೂ ಒಂದು ಸ್ವಲ್ಪ ಹೊತ್ತಲ್ಲಿ ನಿಮ್ಮ ಹಣೆ ನಿಮ್ಮ ಪಾದಕ್ಕೆ ಸ್ಪರ್ಶ ಆಗುತ್ತೆ. ಕೆಲವೊಬ್ರದ್ದು ಆಗ್ತಾ ಇದೆ ನೋಡಿ, ಮೊದಲು ಆಗ್ತಾ ಇರಲಿಲ್ಲ, ಈಗ ಆಗ್ತಾ ಇದೆಯಲ್ಲ, ವೆರಿ ಗುಡ್. ನೋಡಿ ಇವ್ರು ಮಾಡ್ತಾ ಇದ್ದಾರೆ. ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಎರಡು ಸಲ ಆಗಲಿಲ್ಲ, ಈಗ ಮತ್ತೆ ಆಗ್ತಾ ಇದೆ ನೋಡಿ. ವೆರಿ ಗುಡ್, ಮಾಡಿ ಮಾಡಿ, ವೆರಿ ಗುಡ್.
ಈ ಪೆಲ್ವಿಕ್ ಭಾಗ one of the biggest joint in our body. ಈ ಭಾಗ ಓಪನ್ ಅಪ್ ಆಯ್ತಂದ್ರೆ ಎನರ್ಜಿ ಆಕ್ಟಿವೇಟ್ ಆಗುತ್ತೆ. ಮಾಡಿ, ಜೋರಾಗಿ ಮಾಡಿ. ಶಕ್ತಿ, ಇದು ಶಕ್ತಿ ಕೇಂದ್ರ ಪೆಲ್ವಿಕ್ ಭಾಗ. ರಿಲ್ಯಾಕ್ಸ್. ನಿಧಾನವಾಗಿ ಬೆನ್ನ ಮೇಲೆ ಮಲ್ಕೊಳ್ಳಿ, ಬೆನ್ನ ಮೇಲೆ, ಬೆನ್ನಿನ ಮೇಲೆ ಚೆನ್ನಾಗಿ ಮಲ್ಕೊಳ್ಳಿ, ಬೇಗ ಮಲ್ಕೊಳ್ಳಿ. ಈಗ ಏನು ಮಾಡ್ಬೇಕು ಗೊತ್ತೇನು? ಮಲ್ಕೊಂಡಲ್ಲೇನೆ ಎರಡೂ ಪಾದಗಳನ್ನು ಜೋಡಿಸಿ ಮತ್ತೆ ಬಟರ್ಫ್ಲೈ ಮಾಡಿದ್ರಲ್ಲ ಕುಂತು, ಅದೇ ರೀತಿ ಮಲ್ಕೊಂಡು ಮಾಡಿ. ಪಾದ ಜೋಡಿಸಿ. ಈ ಮಲ್ಕೊಳ್ಳಿ, ಕೈ ಬಿಡಿ, ಇದನ್ನು ಕೈ ಬಿಡಿ. ಈ ರೀತಿ ಮೂಮೆಂಟ್ ಮಾಡಿ, ಚೆನ್ನಾಗಿ ಮಾಡ್ಬೇಕು. ಮಲ್ಕೊಂಡಲ್ಲೇ ಬಟರ್ಫ್ಲೈ. ಸೂಕ್ತ ತಿತಲಿ ಆಸನ ಅಂತ ಕರೀತಾರೆ ಅದಕ್ಕೆ. ಮಾಡಿ, ಜೋರಾಗಿ ಮಾಡಿ.
ಸ್ವಲ್ಪ ವಾಲ್ಯೂಮ್ ಕೂಡ ಕೇಳಿಸ್ತಾ ಇಲ್ಲ ಕಲ್ಲಲ್ಲಿ.
ಕೇಳ್ತಾ ಇದೆಯಲ್ಲ?
ಇಲ್ಲ, ಅಲ್ಲೆಲ್ಲ ಕೇಳಲ್ಲ.
ಓಕೆ. ಬಾಯಿ ಮಾಡಬಾರ್ದು, ಜೋರಾಗಿ ಮಾಡಬೇಕು. ಮಾಡಿ ಮಾಡಿ, ಮೂಮೆಂಟ್ ಮಾಡಬೇಕು. ಹಾಗೆ ಸೂಕ್ತ ತಿತಲಿ ಆಸನ ಮಾಡಿ, ಚೆನ್ನಾಗಿ ಮಾಡಿ, ಜೋರಾಗಿ, ಸ್ಪೀಡ್. ನಿಧಾನವಾಗಿ ನಿಮ್ಮ ಸೊಂಟದ ಸುತ್ತಲಿನ ಭಾಗವನ್ನು ಗಮನಿಸ್ತಾ ಗಮನಿಸ್ತಾ ಅಭ್ಯಾಸ ಮಾಡಿ ಮಾಡಿ ಮಾಡಿ. ಸೂಕ್ತ ತಿತಲಿ ಆಸನ. ರಿಲ್ಯಾಕ್ಸ್. ಎರಡು ಕಾಲುಗಳು ನೇರ ಮಾಡ್ಕೊಳ್ಳಿ, ನೇರವಾಗಿ, ಸ್ಟ್ರೈಟ್. ಕಣ್ಮುಚ್ಚಿ, ಕಣ್ಣು ಮುಚ್ಚಿ, ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್. ನಿಮ್ಮ ತೊಡೆಗಳನ್ನು ಹಾಗೂ ಕಟಿ ಪ್ರದೇಶದ ಸುತ್ತಲಿನ ಭಾಗವನ್ನು, ನಾಭಿ ಕೇಂದ್ರವಂದರೆ ಹೊಟ್ಟೆಯ ಭಾಗವನ್ನು, ಇವೆಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿ. ಕಣ್ಣುಗಳು ಮುಚ್ಚಿರಲಿ, ರಿಲ್ಯಾಕ್ಸ್ ಮಾಡಿ. ಈಗ ನಿಧಾನವಾಗಿ ನಿಮ್ಮೆರಡೂ ಕಾಲುಗಳನ್ನ 90 ಡಿಗ್ರಿ ಮೇಲೆತ್ತಿ ಪ್ರಸಾರಿತ ಹಲಾಸನ ಅಂತ ಕರೀತಾರೆ ಅದಕ್ಕೆ. ಈ ಎರಡು ಕಾಲುಗಳನ್ನ ಈ ರೀತಿ ಚೆನ್ನಾಗಿ ಅಗಲ ಮಾಡ್ಕೊಳ್ಳಿ, ಅಗಲ ಪೂರ್ತಿ. ಪ್ರಸಾರಿತ ಅರ್ಧ ಹಲಾಸನ ಪೂರ್ತಿ ಅಗಲ ಮಾಡ್ಕೊಳ್ಳಿ, ಎಷ್ಟು ಸಾಧ್ಯನೋ ಅಷ್ಟು.
ಮತ್ತೆ ಜೋಡಿಸ್ಕೊಳ್ಳಿ. ಸೊಂಟದ ಕೆಳಗಡೆ ಬೇಕಾದ್ರೆ ಸ್ವಲ್ಪ ಕೈ ಇಟ್ಕೊಳ್ಳಿ ಈ ರೀತಿಯಾಗಿ. ಅಗಲ ಮಾಡಿ ಮಾಡಿ ಚೆನ್ನಾಗಿ. ಕಾಲುಗಳು ಸಂಪೂರ್ಣವಾಗಿ ಸ್ಟ್ರೆಚ್ ಆಗಬೇಕು. ಮಾತಾಡಬಾರ್ದು, ಏನು ಗಂಡು ಮಕ್ಕಳು ಮಾತಾಡ್ತೀರಪ್ಪ ನೀವು, ಉಲ್ಟಾ ಪಲ್ಟಾ ಐತಿಲ್ಲಿ. ನಾವು ಹೆಣ್ಮಕ್ಳಿಗೆ ಮಾತೆಯರು ಅಂತ ಹೇಳ್ತಿದ್ವಿ, ನೀವೇ ಮಾತೆಯರಾಗ್ಬಿಟ್ರಿ, ಮಾತುಗಾರರು. ಅಗಲ ಮಾಡಿ ಜೋಡಿಸಿ, ಸ್ವಲ್ಪ ಅಗಲ ಮಾಡಿ ಅಲ್ಲೇ ಇಟ್ಕೊಳ್ಳಿ ಕಾಲನ್ನು. ಒಂದು 10 ಕೌಂಟು. 1, ಎತ್ತರಿ ಮೇಲೆ, ಅಗಲ ಮಾಡಿ. 1, ಅಲ್ಲೇ ಇರ್ಬೇಕು. 2, ಕಾಲು ಮೊಣಕಾಲು ನೇರ ಇರಬೇಕು. 3, ಅಲ್ಲೇ ಇರಬೇಕು, ಮೂಮೆಂಟ್ ಎಲ್ಲ. 4, 5, 6, 7, ಅಲ್ಲೇ ಇರ್ಬೇಕು, ಮೂಮೆಂಟ್ ಮಾಡಬಾರ್ದು ರೀ ಅಣ್ಣವ್ರೆ. ಕಾಲು ಅಗಲ ಆಗೇ ಇರಬೇಕು. ಪಾಪ ಅಗಲ ಮಾಡಿದ್ರ ಕತೆ ಏನು, ಸುಮ್ಮನಿರಿ. 8, 9, 10, ರಿಲ್ಯಾಕ್ಸ್. ಕಣ್ಮುಚ್ಚಿ ರಿಲ್ಯಾಕ್ಸ್. ಕೆಲವು ಜನರಿಗೆ ತುಂಬ ಪಾದ ನೋವು, ಕಾಲು ಸೆಳೆತ, ಕಾಲು ಹರಿತದ ಇರ್ತದೆ, ಎಳಿತಾನೆ ಇರ್ತದೆ, ಜೋಮ್ ಬರ್ತಾ ಇರ್ತದೆ. ಡಯಾಬಿಟಿಕ್ ನ್ಯೂರೋಪತಿ ಆದವ್ರಿಗೆ ತುಂಬ ಸಮಸ್ಯೆ ಆಗ್ತಾ ಇರ್ತದೆ. ಈ ಆಸನ ಮಾಡಿದ್ರೆ ಡಯಾಬಿಟಿಕ್ ನ್ಯೂರೋಪತಿ ಕಡಿಮೆ ಆಗುತ್ತೆ. ಕಣ್ಮುಚ್ಚಿ ದೀರ್ಘವಾಗಿ ಉಸಿರಾಟ ಮಾಡಿ. ಮನುಷ್ಯನಿಗೆ ಮಾಂಸ ಮಾನವ ಅಂತ ಕರೆಯೋದಿಲ್ಲ, ನರಮಾನವ ಅಂತ ಕರೀತಾರೆ. ಅದಕ್ಕೆ ಮನುಷ್ಯನ ನರನಾಡಿಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಚೈತನ್ಯ ಶಕ್ತಿ ಇದೆ, ಕ್ರಿಯಾಶಕ್ತಿ ಇದೆ. ಹಾಗಾಗಿ ಈ ಎಲ್ಲ ಆಸನಗಳಿಂದ ಮುಖ್ಯವಾಗಿ ನಮ್ಮ ನಾಭಿ ಕೇಂದ್ರ ಕ್ರಿಯಾಶೀಲವಾಗಿ, ಪೆಲ್ವಿಕ್ ಭಾಗ ಕ್ರಿಯಾಶೀಲವಾದಾಗ ನಮ್ಮ ಈ ಶರೀರದ ಒಳಗಡೆ ಇರ್ತಕ್ಕಂಥ ಎಲ್ಲ ನರಗಳ ವ್ಯವಸ್ಥೆಯ ಒಂದು ಮೂಲ ಕೇಂದ್ರವಾಗಿರ್ತಕ್ಕಂಥ ನಮ್ಮ ನಾಭಿ ಕೇಂದ್ರದಲ್ಲಿ ಆ ಒಂದು ಕ್ರಿಯಾಶಕ್ತಿಯ ಪ್ರಸಾರ ಆಗುತ್ತೆ. ಆವಾಗ ಇಡೀ ಶರೀರದ ಒಳಗಿರ್ತಕ್ಕಂಥ ಎಲ್ಲ 72,000 ನಾಡಿ, ನರ ಬೇರೆ, ನಾಡಿ ಬೇರೆ, ನಾಡಿ ಬೇರೆ. ನರ ಅಂದರೆ ಕಣ್ಣಿಗೆ ಕಾಣಿಸ್ತವೆ, ನಾಡಿ ಅಂದರೆ ಕಾಣಿಸೋದಿಲ್ಲ. ಆ ನಾಡಿಗಳನ್ನು ಒಂದಕ್ಕೊಂದು ಸೇರಿಸಿ ಜಾಯಿಂಟ್ ಮಾಡಿದ್ರೆ ಈ ಜಗತ್ತನ್ನು 3 ಸುತ್ತು ಹೊಡಿಬೋದು. ಅಷ್ಟು ದೊಡ್ಡ ನಾಡಿಯ ಜಾಲ ನಮ್ಮ ಶರೀರದ ಒಳಗಡೆ ಇದೆ, ಅಷ್ಟು ದೊಡ್ಡ ನಾಡಿಯ ಜಾಲ. ನರ means arteries, veins, those are in visible form. ನಾಡಿ means that's a way of ಪ್ರಾಣಶಕ್ತಿ. ನಾಡಿ ಅಂದರೆ ಅದು ಪ್ರಾಣಶಕ್ತಿಯ ದಾರಿ. ಅದು 72,000 ನಾಡಿಗಳು ಶರೀರದ ಒಳಗಡೆ ಇದ್ದಾವೆ. ಅದಕ್ಕೆ ನರನಾಡಿಗಳು ಅಂತ ಕರೀತಾರೆ. ನರನೇ ಬೇರೆ, ನಾಡಿನೇ ಬೇರೆ.
ನರ ಶುದ್ಧವಾದರೆ ನಾಡಿ ಕ್ರಿಯಾಶೀಲವಾಗ್ತವೆ. ಆ ನರ ಶುದ್ಧವಾಗಲಿಕ್ಕೆ ನಮ್ಮ ಪೆಲ್ವಿಕ್ ಭಾಗ ಕ್ರಿಯಾಶೀಲವಾಗಬೇಕು. ಅದಕ್ಕೆ ಇವತ್ತಿನ ಆಸನಗಳು ಪೆಲ್ವಿಕ್ ಓಪನ್ ಮಾಡ್ತಕ್ಕಂಥ, ಹಿಪ್ ಜಾಯಿಂಟ್ನ ಓಪನ್ ಮಾಡ್ತಕ್ಕಂಥ ಆಸನಗಳನ್ನು ಮಾಡಿದ್ವಿ ನಾವು. ಕಣ್ಮುಚ್ಚಿ ಉಸಿರಾಟವನ್ನು ಗಮನಿಸಿ. ಇಲ್ಲಾಂದರೆ ಪೆಲ್ವಿಕ್ ಭಾಗದಲ್ಲಿ ಎನರ್ಜಿ ಸ್ಟ್ರಕ್ ಆಯಿತು ಅಂದರೆ ಮನೋವಿಕಾರ, ಕಾಮವಿಕಾರ, ಇಂದ್ರಿಯ ವಿಕಾರ ಇವೆಲ್ಲ ಹೆಚ್ಚುತ್ತವೆ. ಅದಕ್ಕಾಗಿ ಈ ಆಸನಗಳನ್ನು ಮಾಡಿದ್ರೆ ಮನಸ್ಸು ಶಾಂತವಾಗುತ್ತೆ, ಮನಸ್ಸು ಮಹಾದೇವ ಆಗುತ್ತೆ, ಎನರ್ಜಿ ಸ್ಟ್ರಕ್ ಆಗೋದಿಲ್ಲ. ರಿಲ್ಯಾಕ್ಸ್. ಇವುಗಳನ್ನು ಬ್ರಹ್ಮಚರ್ಯ ಆಸನಗಳು ಅಂತಲೂ ಕೂಡ ಕರೀಬೋದು. ಬ್ರಹ್ಮಚರ್ಯಕ್ಕೆ ಶಕ್ತಿಯನ್ನು ತುಂಬುವ ಆಸನಗಳು. ರಿಲ್ಯಾಕ್ಸ್, ರಿಲ್ಯಾಕ್ಸ್. ನಿಧಾನವಾಗಿ ಹೊಟ್ಟೆ ಮೇಲೆ ಮಲ್ಕೊಳ್ಳಿ. ಹೊಟ್ಟೆ ಮೇಲೆ ಕಾಲು ಹೇಗೆ ಹಗುರ ಆಗಿದೆ ನೋಡಿ. ಒಂಥರ ಅಭ್ಯಾಸ ಮಾಡಿ ಕಾಲಿನಲ್ಲಿ ಸ್ವಲ್ಪ ಜೀವ ಇಲ್ದಂಗೆ ಆಗಿರ್ಬೋದು, ಆದ್ರೆ ಏನಾಗ್ತಾ ಇದೆ ಅಂದರೆ ಅದು ಅಲ್ಲಿ ವರ್ಕ್ ನಡೀತಾ ಇದೆ. ರೋಡ್ ರಿಪೇರಿ ಮಾಡೋ ಟೈಮಲ್ಲಿ ಸ್ವಲ್ಪ ತೊಂದರೆ ಆಗಲ್ವೇನು? ಆ ರೋಡ್ ರಿಪೇರಿ ಆದ್ಮೇಲೆ ಮತ್ತೆ ಚೆನ್ನಾಗಿ ಹೈವೇದಲ್ಲಿ ಓಡ್ತಾವಪ್ಪ ಗಾಡಿ. ರಿಪೇರಿ ಕೆಲಸ ಮಾಡೋ ಟೈಮಲ್ಲಿ ಸ್ವಲ್ಪ ಬೈಪಾಸ್ ಉಪಯೋಗಿಸ್ಬೇಕು ಮತ್ತೆ, ಇಲ್ಲಾಂದರೆ ನಮಗೆ ಬೈಪಾಸ್ ಸರ್ಜರಿ ಮಾಡಿಸ್ಕೊಳ್ಬೇಕಾಗ್ತದೆ. ಇವೆಲ್ಲ ಯೋಗಾಸನಗಳು natural bypass, natural angioplasty. Relax. ಅದು ಬರೀ ನಮ್ಮ ಹಾರ್ಟಲ್ಲ, ಇಡೀ ಬಾಡಿಲಿರ್ತಕ್ಕಂಥ ಎಲ್ಲವುಗಳನ್ನು ಓಪನ್ ಮಾಡ್ತವೆ. ಕಣ್ಮುಚ್ಚಿ ಉಸಿರಾಟವನ್ನು ಗಮನಿಸಿ. ರಿಲ್ಯಾಕ್ಸ್, ರಿಲ್ಯಾಕ್ಸ್. ದೀರ್ಘವಾಗಿ ಉಸಿರಾಟ ಮಾಡಿ ಕಾಲುಗಳನ್ನು ಅಗಲ ಮಾಡ್ಕೊಳ್ಳಿ. ಮಕರಾಸನವು ಕೂಡ ಒಂದು ಹಿಪ್ ಜಾಯಿಂಟನ್ನು ಓಪನ್ ಮಾಡುವ ಯೋಗವೇ. ಪೂರ್ತಿ ಅಗಲ ಮಾಡಿ, ಎಷ್ಟು ಸಾಧ್ಯವೋ ಅಷ್ಟು ಅಗಲ ಮಾಡಿ. ಹಣೆಯನ್ನು ಕೈಗೆ ಸ್ಪರ್ಶ ಮಾಡಿ, ದೀರ್ಘವಾಗಿ ಉಸಿರಾಟ ಮಾಡಿ, ಕಣ್ಮುಚ್ಚಿ ನಿಧಾನವಾಗಿ ನಿಮ್ಮ ಗಮನವನ್ನು ನಾಭಿ ಸ್ಥಾನದ ಕಡೆಗೆ ತೆಗೆದುಕೊಂಡು ಬನ್ನಿ. ನಾಭಿ ಕೇಂದ್ರ. ನಾವೆಲ್ಲ ಯೋಗಾಸನ ಮಾಡ್ತಾ ಮಾಡ್ತಾ ಮತ್ತೆ ತಿರುಗಿ ಸುತ್ತಿ ಬಳಸಿ ನಾನು ನಾಭಿ ಕೇಂದ್ರದ ಕಡೆಗೆ ಹೆಚ್ಚಾಗಿ ವಿಚಾರಗಳನ್ನು ಹೇಳ್ತೇನೆ. ಯಾಕಂದರೆ ನಾವು ಜನ್ಮ ತಾಳಬೇಕಂದ್ರೆ ಮೊದಲು ನಮ್ಮ ಶರೀರದ ರಚನೆಗೆ ಪ್ರಾರಂಭಿಕವಾಗಿ ರಚನೆಯಾಗಿರ್ತಕ್ಕಂಥದ್ದೇ ನಮ್ಮ ನಾಭಿ.
ನಮ್ಮ ಶರೀರದ ನಮ್ಮ ಬರ್ತಡೇ ಯಾವಾಗ ಗೊತ್ತೇನು? ನಾವು ಡೆಲಿವರಿ ಆಗಿರೋ ದಿವಸವನ್ನು ಬರ್ತಡೇ ಅಂತ ತಿಳ್ಕೊಳ್ತೇವೆ. ನಮ್ಮ ತಾಯಿಗೆ ಡೆಲಿವರಿ ಆಗಿರೋ ದಿವಸ ಬರ್ತಡೇ ಅಲ್ಲ. ಶುಕ್ರ ಮತ್ತು ಅಂಡಗಳ ಸಮ್ಮಿಲನವಾಗಿ ತಾಯಿಯ ಗರ್ಭದಲ್ಲಿ ಒಂದು ಜೀವಕೋಶ ಉತ್ಪತ್ತಿ ಆಗುತ್ತೆ. ಅದನ್ನು ಝೈಗೋಟ್ ಅಂತ ಕರೀತಾರೆ. We can't see with naked eyes. ಅದನ್ನು ಬರೀ ಕಣ್ಣಿನಿಂದ ನೋಡ್ಲಿಕ್ಕಾಗೋದಿಲ್ಲ, ಅಷ್ಟೊಂದು ಸಣ್ಣದು. ಒಂದು ಸಾಸಿವೆ ಕಾಳನ್ನು 1 ಕೋಟಿ ಭಾಗ ಮಾಡಿದ್ರೆ ಅದರ ಒಂದು ಅಣುವಿಗಿಂತಲೂ ಬಹಳ ಕಡಿಮೆ. ಅಷ್ಟು ಸೂಕ್ಷ್ಮವಾದ ಅಂಶದಿಂದ ನಮ್ಮ ಶರೀರ ರಚನೆ ಆಗುತ್ತೆ. ಅದನ್ನು ಝೈಗೋಟ್ ಅಂತ ಕರೀತಾರೆ, ಆ ಜೀವಕೋಶವನ್ನು. ನೋಡಿ, ಅದು ಸಣ್ಣದಾಗಿ ಒಂದು ಸಾಸಿವೆ ಕಾಳು ಗಾತ್ರ ಆಗುತ್ತೆ. ಅದರಲ್ಲಿ ಎಂಥ ಒಂದು ನಾಲೆಜ್ ಇರ್ತದಂದ್ರೆ ಆ ಸೆಲ್ಲಲ್ಲಿ, ಅದೇ ನಮ್ಮ ಕಣ್ಣು, ಕಿವಿ, ಹೃದಯ, ಮೂಗು ಎಲ್ಲ ಆಗುತ್ತೆ ನೋಡಿ. ಎಷ್ಟು ತಂತ್ರಜ್ಞಾನ ಇದೆಯಲ್ಲ ತಾಯಿ ಗರ್ಭದಲ್ಲಿ. ನಾವು ಯೋಗ ಮತ್ತು ಧಾರಣೆ, ಧ್ಯಾನ, ಸಮಾಧಿ ಅಂತ ಹೇಳ್ತೇವಲ್ಲ. ಧಾರಣೆ ಅಂದರೆ ಯಾವುದಾದ್ರೂ ಒಂದು ಭಾಗದಲ್ಲಿ ಗಮನವನ್ನಿಟ್ಟಾಗ ಅದು ಧಾರಣೆ ಆಗುತ್ತೆ. ಆ ಧಾರಣೆನೇ ಬಲ್ತು ಧ್ಯಾನ ಆಗುತ್ತೆ. ಕಷ್ಟಪಟ್ಟರೆ 1 ತಾಸು, 2 ತಾಸು, 3 ತಾಸು ಧಾರಣಾ ಶಕ್ತಿಯನ್ನು ನಾವು ಹೆಚ್ಚಿಸ್ಕೊಳ್ಬೋದು. ಧ್ಯಾನ ಮಾಡೋದು ಯಾವುದೇ ಒಂದು ಧಾರಣೆಯ, ಇಷ್ಟಲಿಂಗ ಧಾರಣೆ ಮಾಡ್ಕೊಂಡು ಅದನ್ನು ಧ್ಯಾನ ಮಾಡೋದು, ಅಥವಾ ಯಾವುದೋ ಒಂದು ಕೃತಕ ಧ್ಯಾನವನ್ನು ಮಾಡೋದಾಗಲಿ, ಅಲ್ಲಿ ಧಾರಣಾ ಶಕ್ತಿ ಬಲಿತಾಗ ಧ್ಯಾನ ಆಗುತ್ತೆ. ಆದರೆ ಎಲ್ಲ ಧಾರಣೆಗಳು ಹೆಚ್ಚಂದರೆ 6 ತಾಸು. ಈ ಬುದ್ಧನು ಕೂಡ ಧಾರಣಾ ಶಕ್ತಿಯಿಂದ ಧ್ಯಾನ ಮಾಡೋದು ಎಷ್ಟು? 15 ದಿವಸ, 20 ದಿವಸ, 21 ದಿವಸ ಮಾಡ್ಬೋದು ಮಹಾತ್ಮರು ಎಷ್ಟೇ ಆದರೂ ಕೂಡ. ಆದರೆ ತಾಯಿ ಗರ್ಭದಲ್ಲಿ ಮಗುವನ್ನು 9 ತಿಂಗಳು ಧಾರಣೆ ಮಾಡ್ಕೊಳ್ತಾರಲ್ಲ, ಇದಕ್ಕಿಂತ ದೊಡ್ಡ ಧಾರಣೆ ಧ್ಯಾನ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅದಕ್ಕೆ ಬಸವಾದಿ ಶರಣರು ಹೆಣ್ಣನ್ನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಪರಮಾತ್ಮನ ಸ್ವರೂಪ ಅಂತ ಹೇಳಿದರು. 9 ತಿಂಗಳು 9 ದಿನ ಆ ಗರ್ಭ ಧಾರಣೆಯನ್ನ ಮಾಡ್ತಾಳಲ್ಲ, ಅದಕ್ಕಿಂತ ದೊಡ್ಡ ಧಾರಣೆ ಧ್ಯಾನ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅದಕ್ಕಾಗಿ ಗಂಡು ಕ್ಷಣಿಕ ಸತ್ಯ, ಹೆಣ್ಣು ಶಾಶ್ವತ ಸತ್ಯ. ಈ ಮಾತನ್ನು ನಾವು ಒಪ್ಕೊಳ್ಳೇಬೇಕು. ಅದನ್ನು ಒಪ್ಕೊಂಡ್ರೆ ಮಾತ್ರ ಯೋಗ, ಇಲ್ಲ ಅಂದರೆ ಅದು ಯೋಗ ಅಲ್ಲ. ಕಾಲಗಲ ಮಾಡ್ಕೊಳ್ಳಿ, ಚೆನ್ನಾಗಿ ಅಗಲ ಮಾಡ್ಕೊಳ್ಬೇಕು ಕಾಲನ್ನು. ಹೊಟ್ಟೆ ಭಾಗವನ್ನು ಗಮನಿಸಿ, ನಾಭಿ ಕಡೆ ಗಮನ ಇರಲಿ. ನಾಭಿ ಕಡೆ ಗಮನ ಹರಿಸ್ತಾ ಹರಿಸ್ತಾ ನಮಗೆ ಜನ್ಮ ಕೊಟ್ಟ ತಾಯಿಗೆ ಕೃತಜ್ಞತೆಯನ್ನು ಸಲ್ಲಿಸ್ಬೇಕು. ನಾವು ಕೃತಜ್ಞತೆಯನ್ನು ಸಲ್ಲಿಸ್ಬೇಕು, ಕೃತಜ್ಞರಾಗಬಾರ್ದು, ಕೃತಜ್ಞತೆಯನ್ನು ಸಲ್ಲಿಸ್ಬೇಕು. ಇಂಥ ಸುಂದರ ಪ್ರಪಂಚಕ್ಕೆ ನಮ್ಮನ್ನು ಪರಿಚಯಿಸಿರ್ತಕ್ಕಂಥ ಒಂದು ಮಹಾಶಕ್ತಿ ಅಂದರೆ ತಾಯಿ. ರಿಲ್ಯಾಕ್ಸ್. ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ, ಕೈಗಳನ್ನು ಅಗಲ ಮಾಡ್ಕೊಳ್ಳಿ, ಒಂದೇ ಕೆನ್ನೆ ಮೇಲೆ ಮಲ್ಕೊಳ್ಳಿ. ರಿಲ್ಯಾಕ್ಸ್ ಮಾಡಿ.
ರಿಲ್ಯಾಕ್ಸ್. ಹೆಣ್ಮಕ್ಳಿಗೆ ಸ್ವಾವಲಂಬನೆ ಬರಬೇಕಂದ್ರೆ ಹೆಣ್ಮಕ್ಳು yoga ಮಾಡಿದ್ರೆ ಬರ್ತದೆ ಗ್ಯಾರಂಟಿ. ಯಾಕಂದರೆ ಅವರಲ್ಲಿ ಒಂದು ಆತ್ಮಸತ್ವವನ್ನು ಮ್ಯೂಟ್ ಮಾಡಿದ್ದಾರೆ. ಹುಟ್ಟಿದ ತಕ್ಷಣ ಅಯ್ಯಯ್ಯೋ ಅಂದ್ಬಿಡ್ತಾರೆ ಹೆಣ್ಮಕ್ಳು. ಅಲ್ಲಿಂದನೇ ಆಕಿ ಆತ್ಮಶಕ್ತಿನ ಕುಂದಿಸ್ಬಿಡ್ತಾರೆ, ಅಲ್ಲಿಂದನೇ ಸಾಯ್ತಾ ಹೋಗ್ತಾಳೆ ಆಕಿ. ಜೀವಂತವಾಗಿರ್ತಾಳೆ, ಆದ್ರೆ ಆತ್ಮಶಕ್ತಿ ಸಾಯ್ತಾ ಹೋಗ್ತದೆ. ಹಾಗಾಗಿ ನೀವು ಹರಪ್ಪ ಮೆಹೆಂಜೋದಾರ್ ನಾಗರಿಕತೆಯನ್ನು ನೋಡಿದಾಗ ಗೊತ್ತಾಗುತ್ತೆ, ಮೊದಲು ಯೋಗಿಗಳ ಸೃಷ್ಟಿಯಾಗಿಲ್ಲ ಈ ದೇಶದಲ್ಲಿ. ಈ ಜಗತ್ತಿಗೆ ಯೋಗವನ್ನು ಹೇಳಿರ್ತಕ್ಕಂಥ ಈ ದೇಶದಲ್ಲಿ ಮೊದಲು ಯೋಗವನ್ನು ಕಂಡುಹಿಡಿದವರು ಹೆಣ್ಣು ಮಕ್ಕಳು, ಯೋಗಿನಿಯರು ಇದ್ರು. ಯೋಗಿನಿಯರು. ಚಪ್ಪಾಳೆ ಹೊಡ್ರಿ ಹೆಣ್ಮಕ್ಳು, ಅಲ್ಲೇ ಮಲ್ಕೊಂಡೆ. ರಿಲ್ಯಾಕ್ಸ್. ಕತ್ತನ್ನು ತಿರುಗಿಸಿ. ಅದಕ್ಕೆ ಹಿಂದಿನ ಹಳೇ ಶಿಲಾಶಾಸನಗಳನ್ನು ನೋಡಿದ್ರೆ ಭದ್ರಾಸನ, ಸ್ವಸ್ತಿಕಾಸನ, ಅದರಲ್ಲೆಲ್ಲ ಹೆಣ್ಮಕ್ಳ ಚಿತ್ರಣಗಳೇ ಇದ್ದಾವೆ. ಅದನ್ನ ಹೆಂಗೆ ಕಂಡುಹಿಡಿಬೋದು ಅಂದ್ರೆ ಕೈಗಳಲ್ಲಿ ಬಳೆ ಇದ್ದಾವೆ. ಗಂಡ್ಮಕ್ಳಂತೂ ಕೈಗೆ ಬಳೆ ಹಾಕಲ್ವಲ್ಲ. ಅದಕ್ಕೆ ಸುಮಾರು 8000 ವರ್ಷದ ಹಳೆಯ ಇತಿಹಾಸದ ಶಿಲಾಶಾಸನಗಳನ್ನು ನೋಡಿದಾಗ ಯೋಗಿಗಳ ಚಿತ್ರ ಇಲ್ಲ, ಅಲ್ಲಿ ಯೋಗಿನಿಯರ ಚಿತ್ರ ಇದೆ. ಕುಂಡಲಿನಿ ಅಂತ ಕರೀತಾರೆ. ಕುಂಡಲಿನಿ ಅಂದ್ರೇನು? ಅಲ್ಲಿ ಕೂಡ ಸ್ತ್ರೀವಾಚಕ ಶಬ್ದ ಬಂತು, ಕುಂಡಲಿನಿ. ಅದಕ್ಕೆ ಹೆಣ್ಮಕ್ಳೇ yoga ಕಂಡುಹಿಡಿದಿರೋದು, ಹೆಣ್ಮಕ್ಳೇ ನಮಗೆಲ್ಲ ಮಾತಾಡಕ್ಕೆ ಕಲಿಸಿರೋದು, ಹೆಣ್ಮಕ್ಳೇ ನಮಗೆ ನಡೆದಾಡಕ್ಕೆ ಕಲಿಸಿರೋದು, ಹೆಣ್ಮಕ್ಳೇ ನಮಗೆ ಜನ್ಮ ಕೊಟ್ಟಿರೋದು. ನಾವು IAS officer ಆಗಿರ್ಬೋದು, IPS ಆಗಿರ್ಬೋದು, ದೊಡ್ಡ ಯಾವುದೇ ಹುದ್ದೆಯಲ್ಲಿರ್ಬೋದು, ಪ್ರಧಾನಮಂತ್ರಿಗಳೇ ಇರ್ಬೋದು, ಯಾರೇ ಇರ್ಬೋದು, ಅವರೆಲ್ಲ ಹುಟ್ಟೋದೆಲ್ಲ ತಾಯಿ ಗರ್ಭದಿಂದನೇ, ಆಕಾಶದಿಂದ ದಬ್ಬಂತ ಉದುರಿ ಬೀಳೋದಿಲ್ಲ ಕೆಳಗೆ. ಹಾಗಾಗಿ ತಾಯಿ ಗರ್ಭವೇ ಪವಿತ್ರವಾಗಿರ್ತಕ್ಕಂಥ ಯೋಗ ಕೇಂದ್ರ ಅದು. ರಿಲ್ಯಾಕ್ಸ್. ನಿಧಾನವಾಗಿ ಬೆನ್ನ ಮೇಲೆ ಮಲ್ಕೊಳ್ಳಿ, ಬೆನ್ನ ಮೇಲೆ ಮಲ್ಕೊಳ್ಳಿ. ರಿಲ್ಯಾಕ್ಸ್. ಕೈಕಾಲುಗಳ ಅಗಲ ಮಾಡ್ಕೊಳ್ಳಿ, ಕೈಕಾಲುಗಳನ್ನು ಅಗಲ ಮಾಡಿ. ಕಣ್ಮುಚ್ಚಿ, ಕಣ್ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ತಲೆಯಿಂದ ಪಾದದವರೆಗೂ, ಪಾದದಿಂದ ತಲೆಯವರೆಗೂ ಇಡೀ ಶರೀರವನ್ನು ಸಂಪೂರ್ಣವಾಗಿ ಗಮನಿಸಿ. ಶರೀರದ ಎಲ್ಲ ಅವಯವಗಳನ್ನು ಕೂಡ ಭೂಮಿಗೆ ಸಮರ್ಪಣೆ ಮಾಡಿ. ನೋಡಿ, ಮಲಮೂತ್ರಗಳನ್ನು ಪರೀಕ್ಷೆ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮ ಆರೋಗ್ಯವನ್ನು ತಿಳ್ಕೊಳ್ಳೋದು ಹೇಗೆ ಅಂತ ಹೇಳ್ತೇನೆ ಅಂತ ಹೇಳಿದೆ. ಮೂತ್ರದ ಕಲರ್ ಹೇಗಿರ್ಬೇಕಂದ್ರೆ ಪೂರ್ತಿ ಹಳದಿ ಇರಬಾರ್ದು, ಪೂರ್ತಿ ಬಿಳಿ ಇರಬಾರ್ದು. ಒಣ ಹುಲ್ಲಿನ ಥರ ಮೂತ್ರದ ಕಲರ್ ಇರ್ಬೇಕಂದ್ರೆ ಚೆನ್ನಾಗಿದೆ. ತುಂಬ ಬಿಳಿ ಇದ್ರೆ ಕಿಡ್ನಿ ಫಿಲ್ಟರ್ ಮಾಡ್ತಾ ಇಲ್ಲ ಅಂತ ಅರ್ಥ. ತುಂಬ ಹಳದಿ ಇದ್ರೆ ಕಿಡ್ನಿಯಲ್ಲಿ ಟಾಕ್ಸಿನ್ ಜಾಸ್ತಿ ಇದೆ ಅಂತ ಅರ್ಥ. ಕೆಂಪಿದ್ರೆ ಅಲ್ಲಿ ಬ್ಲೀಡಿಂಗ್ ಆಗ್ತಾ ಇದೆ ಅಂತ ಅರ್ಥ. ಇನ್ನು ಮಲವಿಸರ್ಜನೆ ಆಗ್ತದಲ್ಲ, ಆ ಮಲವಿಸರ್ಜನೆ ಆಗೋ ಸಂದರ್ಭದಲ್ಲಿ ಒಂಥರ ಕುರಿ ಹಿಕ್ಕೆ ಥರ ಬರ್ತಾ ಅಂದ್ರೆ ಡಿಹೈಡ್ರೇಷನ್ ಆಗಿದೆ ಶರೀರ ಅಂತ ಅರ್ಥ. ತುಂಬ ಅಳ್ಳಕ್ಕಾಗಿ ಮಲವಿಸರ್ಜನೆ ಆಗ್ತಾ ಇದೆ ಅಂದರೆ ನಮ್ಮ ಕರುಳುಗಳ ಶಕ್ತಿ ಕಡಿಮೆ ಆಗಿದೆ, ಮಿನರಲ್ಸ್ಗಳನ್ನ ಅಬ್ಸರ್ವ್ ಮಾಡೋ ಶಕ್ತಿ ಕರುಳುಗಳಿಗೆ ಕಡಿಮೆ ಆಗಿದೆ ಅಂತ ಅರ್ಥ. ಆಮೇಲೆ ಮಲ ತುಂಬ ಹಳದಿ ಕಲರ್ ಬರ್ತಾ ಇದೆ, ದುರ್ವಾಸನೆ ಇದೆ ಮಲದಲ್ಲಿ, ಟಾಯ್ಲೆಟ್ನಲ್ಲಿ ತುಂಬ ಕೆಟ್ಟ ವಾಸನೆ ಬರ್ತಾ ಇದೆ, ತುಂಬ ಹಳದಿ ಕಲರ್ ಅಂಟಂಟು ಬರ್ತಾ ಇದೆ ಅಂದರೆ ನಿಮಗೆ ಖಂಡಿತವಾಗಿಯೂ ಫ್ಯಾಟಿ ಲಿವರ್ ಆಗಿರ್ಬೋದು, ಅಥವಾ ಲಿವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಬೇರೆ ಸಮಸ್ಯೆಗಳು, ಲಿವರ್ ಸಿರೋಸಿಸು ಅಂಥವೆಲ್ಲ ಸಮಸ್ಯೆಗಳು, ಜಾಯಿಂಡಿಸು, ಹೆಪಟೈಟಿಸು ಇಂಥ ಸಮಸ್ಯೆಗಳು ಬಂದಿರ್ಬೋದು. ತುಂಬ ಯೆಲ್ಲೋ ಕಲರ್ ಮೋಷನ್ ವಾಸನೆ ಇದ್ದರೆ. ಆಮೇಲೆ ಕಪ್ಪು ಕಪ್ಪಾಗಿ ಮೋಷನ್ ಬರ್ತಾ ಇದೆ ಅಂದರೆ ನಮ್ಮ ಹೊಟ್ಟೆಯಲ್ಲಿ ಕರಳಿನಲ್ಲಿ ಹುಣ್ಣಾಗಿದಾವೆ ಅಂತ ಅರ್ಥ, ರಕ್ತಸ್ರಾವ ಆಗ್ತಾ ಇದೆ ಅಂತ ಅರ್ಥ. ಮತ್ತೆ ಮಲವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ವೈಟ್ ಕಲರ್ ಏನಾರು ಮಲ ವೈಟ್ ವೈಟ್ ಆಗಿ ಬರ್ತಾ ಇದೆ ಅಂದರೆ ಜೀರ್ಣಶಕ್ತಿಯಲ್ಲಿ ತೊಂದರೆ ಆಗಿದೆ, ಲಿವರು ಮತ್ತು ಕರಳಿಗೆ ಎರಡಕ್ಕೂ ತೊಂದರೆ ಆಗಿದೆ ಅಂತ ಅರ್ಥ, ವೈರಸ್ ಇನ್ಫೆಕ್ಷನ್ಗಳಾಗಿದ್ದಾವೆ ಅಂತ ಅರ್ಥ. ಹಾಗಿದ್ರೆ ಮಲವಿಸರ್ಜನೆ ಹೇಗಾಗಬೇಕು? ವಾಸನೆ ಹೆಚ್ಚಾಗಿಲ್ಲದೆ ಸುಲಿದ ಬಾಳೆಹಣ್ಣಿನ ರೀತಿಯಲ್ಲಿ ಮಲವಿಸರ್ಜನೆ ಆಗಬೇಕು. ಅದು ಸ್ವಚ್ಛವಾದ ಶುದ್ಧವಾದ ಮಲ. ಅದು ಒಂದು 3ರಿಂದ 5 ನಿಮಿಷದೊಳಗಡೆ ಮಲವಿಸರ್ಜನೆ ಆಗಬೇಕು. ಇಲ್ಲಾಂದ್ರೆ ಕೆಲವು ಜನ ಟಾಯ್ಲೆಟಲ್ಲಿ ಕುತ್ಕೊಂಡೆ ಪೇಪರ್ ಓದ್ತಾ ಇರ್ತಾರೆ, ಬರೋದೇ ಇಲ್ವಲ್ಲ, ಏನು ಮಾಡೋದು? ಇನ್ನು ಕೆಲವು ಜನ ಮೊಬೈಲ್ ನೋಡ್ತಾ ಇರ್ತಾರೆ ಟಾಯ್ಲೆಟಲ್ಲಿ ಕುತ್ಕೊಂಡು. ಇದು ಅದಕ್ಕೇನು ಹೇಳ್ತಾರೆ ಅಂದರೆ ಪ್ರಭಾತೇ ಮಲದರ್ಶನಂ, ಪ್ರಭಾತೇ ಕರದರ್ಶನಂ ಅಲ್ಲ, ಮಲದರ್ಶನಂ. ಬೆಳಗ್ಗೆ ಎದ್ದ ತಕ್ಷಣ ಟಾಯ್ಲೆಟ್ ನೋಡ್ಬೇಕು, ನೀವು ಮೂತ್ರ ನೋಡ್ಬೇಕು. ಆ ಮಲಮೂತ್ರಗಳನ್ನ ನೋಡ್ಕೊಂಡ್ರೆ ನಿಮ್ಮ ಆರೋಗ್ಯವನ್ನು ನೀವು ತಿಳ್ಕೊಬೋದು. ಡಾಕ್ಟರ್ ಅದನ್ನೇ ಮಾಡ್ತಾರೆ, ಮತ್ತೆ ಸ್ಟೂಲ್ ಟೆಸ್ಟ್ ಮಾಡ್ತಾರೆ, ಯೂರಿನ್ ಟೆಸ್ಟ್ ಮಾಡ್ತಾರೆ, ನಮ್ಮ ಕಫವನ್ನು ಟೆಸ್ಟ್ ಮಾಡ್ತಾರೆ ಅಲ್ವಾ? ನೀವು ಒಂದು ಕಡೆಗೆ ನಿಮ್ಮ ಶುಗರ್ ಬಂದಿದೆ ಇಲ್ಲ ಅಂತ ತಿಳ್ಕೊಳಕ್ಕೆ ಏನು ಮಾಡ್ಬೇಕಂದ್ರೆ ಒಂದು ಕಡೆ ಮೂತ್ರ ಮಾಡ್ಬೇಕು. ಮೂತ್ರ ಮಾಡಿ ಒಂದು 10 ನಿಮಿಷ ಬಿಟ್ಟು ಹೋಗಿ ನೋಡ್ಬೇಕು. ಆ ಮೂತ್ರಕ್ಕೆ ಇರುವೆ ಮೆತ್ಕೊಂಡಿದ್ದಾವೆ ಅಂದರೆ ನಮಗೆ ಶುಗರ್ ಬರ್ತಾ ಇದೆ, ಬಂದಿದೆ ಅಂತ ಅರ್ಥ. ಇಷ್ಟೇ ಸಿಂಪಲ್ ಟೆಸ್ಟು. ಮತ್ತೆ ಹೋಗಿ ಅದಕ್ಕೆ ನೀವು ಲಕ್ಷಾಂತರ ರೂಪಾಯಿಗಟ್ಟಲೆ ಖರ್ಚು ಮಾಡ್ತೀರಿ ಬರೀ ಟೆಸ್ಟ್ಗೆ. ಇವೆಲ್ಲ ತಿಳ್ಕೊಬೇಕು. ನಾವು ನಾಡಿ ಪರೀಕ್ಷೆ ಮಾಡಿದಾಗ ಯಾಕೆ ಎಲ್ಲ ಸಮಸ್ಯೆಗಳನ್ನು ನಾವು ಪತ್ತೆ ಹಚ್ತೀವಿ. ಸುಮಾರು ಜನ ಬರ್ತಾರೆ, ಅವ್ರಿಗೆ ಆಶ್ಚರ್ಯ ಅನಿಸುತ್ತೆ, ಅವ್ರ ನಾಡಿ ಹಿಡಿದು ನಾವೆಲ್ಲ. ಯಾಕಂದ್ರೆ ಇಡೀ ಶರೀರದ ವಾತ ಪಿತ್ತ ಕಫಗಳೆಲ್ಲ ನಾಡಿಯಲ್ಲಿ ಫ್ಲೋ ಆಗ್ತಾ ಇರ್ತವೆ. ಆ ದೋಷಗಳ ಆಧಾರವನ್ನು ನೋಡೋದು, ನೋಡಿ ಅವ್ರಿಗೇನು ಸಮಸ್ಯೆ ಇದೆ ಅಂತ ದೋಷಗಳ ಆಧಾರದವಾಗಿ ಅವರಿಗೆ ಸಮಸ್ಯೆ ನಾವು ತಿಳಿಸ್ಬೋದು. ರಿಲ್ಯಾಕ್ಸ್ ಮಾಡಿ, ಕಣ್ಮುಚ್ಚಿ, ರಿಲ್ಯಾಕ್ಸ್ ರಿಲ್ಯಾಕ್ಸ್. ಇವತ್ತಿಂದ ಸಂಜೆ ಪ್ರವಚನ ಇರೋದಿಲ್ಲ, ಅದಕ್ಕೆ ಸಂಜೆ ಸ್ವಾಮೀಜಿನ ಕೇಳ್ತೀನಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಕನ್ಸಲ್ಟೇಷನ್ ಅಂತ. ಆ ಟೈಮಲ್ಲಿ ತಾವು ಬರಬೇಕು.
ಆದರೆ ಒಂದೇ ಸರಿಗೆ ಜಾಸ್ತಿ ಜನ ಬರ್ತೀರಿ ನೀವು, ಸ್ವಲ್ಪ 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 ಡಿವೈಡ್ ಆಗಿ ಬರಬೇಕು ಕನ್ಸಲ್ಟೇಷನ್ಗೆ. ಎಲ್ಲ ಒಟ್ಟಿಗೆ ಬಂದರೆ ಯಾರಿಗೂ ಸರಿಯಾಗಿ ಮಾತಾಡಲಿಕ್ಕೆ ಆಗೋದಿಲ್ಲ, ನಿಮಗೂ ಸ್ವಲ್ಪ ಸಮಾಧಾನ ಆಗಬೇಕಲ್ಲ. ಅದಕ್ಕೆ ಯಾವುದೇ ಆರೋಗ್ಯದ ಸಮಸ್ಯೆಗಳು ಮುಂದಾಗೋದಾಗಲಿ ಹಿಂದಾಗಿರೋದಾಗಲಿ ನಾಡಿ ಪರೀಕ್ಷೆಯಿಂದ ನಾವು ಪತ್ತೆ ಹಚ್ಬೋದು. ಅದೇ ಇತ್ತು ಮೊದಲು. ಇವಾಗೆಲ್ಲ ಎಕ್ಸ್ರೇ, ಸ್ಕ್ಯಾನಿಂಗ್, ದೊಡ್ಡ ದೊಡ್ಡ ಮಷಿನ್ಗಳು ಬಂದು ಇಂಥವೆಲ್ಲ ಆರೋಗ್ಯದ ಪರೀಕ್ಷೆಗಳೆಲ್ಲ ನಶಿಸಿ ಹೋಗ್ತಾ ಇದ್ದಾವೆ. ರಿಲ್ಯಾಕ್ಸ್ ಮಾಡಿ. ಈಗ ನಿಧಾನವಾಗಿ ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ. ಕೈಗಳನ್ನು ತಲೆಯ ಹಿಂಭಾಗದ ಕಡೆಗೆ ತೆಗೆದುಕೊಂಡು ಬಂದು ಇಡೀ ಶರೀರವನ್ನು ಸ್ಟ್ರೆಚ್ ಮಾಡಿ, ಸ್ಟ್ರೆಚ್ ಮಾಡಿ, ಚೆನ್ನಾಗಿ ಸ್ಟ್ರೆಚ್ ಮಾಡಬೇಕು, ಚೆನ್ನಾಗಿ ಸ್ಟ್ರೆಚ್ ಮಾಡಬೇಕು. ಸ್ಟ್ರೆಚ್ ಮಾಡಿ, ಸ್ಟ್ರೆಚ್, ರಿಲ್ಯಾಕ್ಸ್. ಈಗ ನಾವೆಲ್ಲರೂ ಸೇರಿ ಒಂದು ಬಾರಿ ಅಕಾರ, ಒಂದು ಬಾರಿ ಉಕಾರ, ಒಂದು ಬಾರಿ ಮಕಾರದ ಉಚ್ಚಾರಣೆ ಮಾಡೋಣ. ದೀರ್ಘವಾಗಿ ಶ್ವಾಸವನ್ನು ತೆಗೆದುಕೊಳ್ಳಿ. ತೊಡೆಯಿಂದ ಪಾದದವರೆಗೂ ನಿಮ್ಮ ಗಮನವನ್ನು ಹರಿಸ್ತಾ ಅಕಾರದ ಉಚ್ಚಾರಣೆಯನ್ನು ಮಾಡಿ. ಆ ರಿಲ್ಯಾಕ್ಸ್. ಮತ್ತೊಮ್ಮೆ ದೀರ್ಘ ಶ್ವಾಸವನ್ನು ತೆಗೆದುಕೊಳ್ಳಿ. ಓ ರಿಲ್ಯಾಕ್ಸ್. ಮತ್ತೊಮ್ಮೆ. ರಿಲ್ಯಾಕ್ಸ್, ರಿಲ್ಯಾಕ್ಸ್. ನಿಧಾನವಾಗಿ ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ. ಚೆನ್ನಾಗಿ ಮೈ ಮುರಿರಿ, ಆಕಳಿಸ್ಬೇಕು, ಮೈ ಮುರಿಬೇಕು, ನಿಧಾನವಾಗಿ ಎದ್ದು ಕುತ್ಕೊಳ್ಬೇಕು. ಚೆನ್ನಾಗಿ ಶಬ್ದ ಮಾಡಬಾರ್ದು, ಆಕಳ್ಸಕ್ಕೆ ಶಬ್ದ ಮಾಡ್ತಾರೆ. ಚೆನ್ನಾಗಿ ಆಕಳಿಸಿ ಆಮೇಲೆ ಮೈ ಚೆನ್ನಾಗಿ ಮುರಿದು ನಿಧಾನವಾಗಿ ಎದ್ದು ಕುತ್ಕೊಳ್ಬೇಕು.